basavannaನವರು ಲಿಂಗಾಯತ ಧರ್ಮ ಮಾಡಿಲ್ಲ, ಹೊಸ ಚರ್ಚೆಯನ್ನ ಹುಟ್ಟು ಹಾಕಿದ್ದಾರೆ ಶಾಸಕ ಬಸನಗೌಡ ಪಾಟೀಲ್ yatnal ಅವರು. basavannaನವರು ಲಿಂಗಾಯತ ಧರ್ಮ ಮಾಡಿಲ್ಲ, ಹೊಸ ಚರ್ಚೆಯ ಹುಟ್ಟು ಹಾಕಿದ್ದಾರೆ ಶಾಸಕ ಬಸನಗೌಡ ಪಾಟೀಲ್ yatnal. basavanna ಮೌಢ್ಯಗಳ ವಿರುದ್ಧ ಹೋರಾಟ ಮಾಡಿದ್ದಾರೆ. basavanna ಲಿಂಗಾಯತ ಧರ್ಮ ಸ್ಥಾಪನಾ ಸ್ಥಾಪನೆ ಮಾಡೇ ಇಲ್ಲ. ಕೆಲವು ಕಂಪನಿಗಳು ಅದನ್ನ ತಯಾರು ಮಾಡಿಕೊಂಡಿವೆ. ಹಿಂದೂ ಅಂದ್ರೆ ಮಾತ್ರ ಮೀಸಲಾತಿ ಸಿಗುತ್ತೆ, ಲಿಂಗಾಯತ ಅಂದ್ರೆ ಸಿಗಲ್ಲ. ಲಿಂಗಾಯತ ಜಾತಿ ಎಂಬುದು ಕನ್ಸಿಡರ್ ಇದೆ. ಎಲ್ಲರೂ ಹಿಂದೂ ಧರ್ಮದ ಹಿಂದೆ ಜಾತಿ ಸೇರಿಸಿದ್ದಾರೆ. ಕೆಲವೊಂದು ಲಿಂಗಾಯತರು ಟೂ ಎಗೆ ಹೋಗಿದ್ದಾರೆ. ಲಿಂಗಾಯತ ಅಂತ ಹೇಳಿಲ್ಲ, ವೀರಶೈವ ಉಪಯೋಗ ಮಾಡಿಲ್ಲ. ಹಿಂದೂ ತಮ್ಮ ಉಪಜಾತಿ ಅಂತ ಹೇಳಿದ್ದಾರೆ. ಲಿಂಗಾಯತ, ವೀರಶೈವ ಇವು ಧರ್ಮ ಅಂತ ಕೇಂದ್ರ ಹೇಳಿಲ್ಲ. ಬೆಳಗಾವಿ ಹಾರುಗೇರಿ ಪಟ್ಟಣದಲ್ಲಿ yatnal ಹೇಳಿಕೆಯನ್ನ ಕೊಟ್ಟಿದ್ದಾರೆ.
basavanna ಎಲ್ಲಿ ಲಿಂಗಾಯತ ಧರ್ಮ ಮಾಡೇ ಇಲ್ಲ. basavanna ಇವ್ರು ತಯಾರು ಮಾಡ್ಕೊಂಡಾರ ಇವ್ರು ಕೆಲವೊಂದು ಕಂಪನಿಗಳು. basavannaವ್ರದ್ದು ಬರೇ ಹಿಂದೂ ಸಮಾಜದಲ್ಲಿರುವ ಮೂಢನಂಬಿಕೆಗಳ ವಿರುದ್ಧ ಹೋರಾಡ್ಯಾರ ಹೊರತು ಅವ್ರ ಧರ್ಮ ಸ್ಥಾಪ ಸ್ಥಾಪನೆನೇ ಮಾಡಿಲ್ಲ. ನಮ್ಮ ಹಿಂದೂ ನಾವಂತರೂ ಹಿಂದೂ ಹಿಂದೂ ಅಂದ್ರೆ ಮೀಸಲಾತಿ ಸಿಗ್ತೈತಿ, ಲಿಂಗಾಯತ ಅಂದ್ರೆ ಸಿಗುದಿಲ್ಲ. ಲಿಂಗಾಯತ ಜಾತಿ ಅತ್ತೆ ಕನ್ಸಿಡರೇಷನ್ ಐತಿ.
ಲಿಂಗಾಯತ ಪರಿಸರ ಧರ್ಮದ ಹೋರಾಟಕ್ಕೆ ಏನ್ರ ಹಿನ್ನಡೆ ಆಗತ್ತೆ ಸರ್?
ಯಾವ್ದು ಕಡೆ ನೋಡ್ರಿ, ಈಗ ಎಲ್ಲಾರು ತಗೊಂಡಿದ್ದು ಹಿಂದೂ ಧರ್ಮದ ಹೆಸರಿನಿಂದ ಅವ್ರ ಜಾತಿ ಸೇರ್ಸ್ಯಾರ. ಕೆಲವೊಂದು ಮಾವ ಲಿಂಗಾಯತರು ಸಹಿತ ಟೂ ಎದಾಗ ಹೋಗ್ಯಾರ. ಅವ್ರ ಏನಂತ ಹೇಳ್ಯಾರ ಅಲ್ಲಿ? ಲಿಂಗಾಯತ ಅಂತ ಹೇಳಿಲ್ಲ, ವೀರಶೈವ ಉಪಯೋಗ ಮಾಡಿಲ್ಲ, ಹಿಂದೂ ತಮ್ಮ ಉಪಜಾತಿ ಹೇಳ್ಯಾರ. ಲಿಂಗಾಯತ ಇದೇನು ವೀರಶೈವ ಐತಲ್ಲ, ಇದು ಇನ್ನು ಧರ್ಮ ಅಂತ ಹೇಳಿ ಕೇಂದ್ರ ಸರ್ಕಾರ ಕನ್ಸಿಡರೇಷನ್ ಮಾಡಿಲ್ಲ. ಎಲ್ಲಿವರೆಗೆ ಆರು ಧರ್ಮ ಅದಾವ ಅವತ್ರನ್ನ ಬಿಟ್ಟು ನೀವು ಏನೇ ಮಾಡಿದ್ರು ಅದು ತಿರಸ್ಕೃತ ಆಗ್ತದೆ.